ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ನಾವು ನೋಡ್ತಾ ಇರಿ A9 news. Bijapur Gandhi ಚೌಕದಲ್ಲಿ ಇವತ್ತು ಬಂದಿದ್ದೆ ನಾವು. ಇಲ್ಲಿ ಗಾಂಧಿ ಚೌಕ್ ಸಿಟಿ ಬಸ್ ಸ್ಟ್ಯಾಂಡ್ ಬಗ್ಗೆ ಎಲ್ಲ ಇನ್ಕ್ವೈರಿ, ಡ್ರೈವರ್ಗಳಿಗೆ ಎಲ್ಲ ಚರ್ಚೆ ಮಾಡಿದೆವು. ಪ್ರತಿಯೊಬ್ಬ ಡ್ರೈವರ್ ಬಹಳ ಒಳ್ಳೆ ಹೇಳ್ತಿದಾರ. ಚಲೋ ಬಸ್ ಸ್ಟಾಪ್ ಇದೆ, ಏನೋ ಟ್ರಾಫಿಕ್ ಬಗ್ಗೆ ನಮ್ಗೆ ತೊಂದರೆ ಇಲ್ಲ, ಪೊಲೀಸರು ಸಾಕಷ್ಟು ಸಪೋರ್ಟ್ ಮಾಡ್ತಾರ ಅಂತ ಹೇಳ್ತಾರ. ತಾವು ಹಂಗೆ ಒಳ್ಳೆ ಸುದ್ದಿ ನೋಡ್ತಾ ಇರಿ A9 news Amin Sheikh ಜೊತೆ.
ಸಾರ್ವಜನಿಕರು ನಮ್ಮ ಬಸ್ನಾಗ ಹೆಚ್ಚಿಗೆ ಪ್ರಯಾಣ ಬರಾಕತ್ಯಾರ. ಮತ್ತೇನೈತಿ, ಪೊಲೀಸರು ನಮ್ಗೆ ಅನುಕೂಲ ಮಾಡಿ ಕೊಟ್ಟಾರ, ನಮ್ಗೆ ಹೆಚ್ಚಿನ ಆದಾಯ ಬರಾಕತ್ತದ. ಮತ್ತೆ ಇಲ್ಲಿ ಮುಂದ ಸ್ಟಾಪ್ ಇತ್ತಲ್ಲ, ಪಬ್ಲಿಕ್ ಬಹಳ ತೊಂದರೆ ಆಗಾಕತ್ತಿತ್ತು. ಇಲ್ಲಿ ಸ್ವಲ್ಪ ಅಂಗವಿಕಲರಾಗ್ಲಿ ಅಥವಾ ವಯಸ್ಸಾದವ್ರಾಗ್ಲಿ ಅವ್ರಿಗೆಲ್ಲ ಅನುಕೂಲ ಆಗ್ಯದ. ಇಲ್ಲೇ ನಮ್ಗೆ ಸ್ಟಾಪ್ ಆದ್ರ ಬಹಳ ಚಲೋ ಆಗ್ತೈತಿ. ಯಾಕಂದ್ರೆ ಇಲ್ಲಿ ಸ್ಟಾಪ್ ಮಾಡೋದ್ರಿಂದ ನಮ್ಗ ಬಹಳ ಆದಾಯ ಬರಾಕತ್ತದ. ನಮಗೇನೈತಿ, ಇಲ್ಲಿ ಪೊಲೀಸರು ಇರ್ತಾರ, ಏನೂ ತೊಂದರೆ ಇಲ್ಲ, ಯಾವುದೇ ತರದ ಭಯವಿಲ್ಲ. ಮತ್ತೇನೈತಿ, ನಮ್ ಬಸ್ನವ್ರು ಎಲ್ಲಾನು ಸಹಕಾರ ಅದಾರ. ಪ್ರತಿ ಬಸ್ನವರು ಪೊಲೀಸರ ಜೊತೆ ಸಹಕಾರ ಅದಾರ. ಇಷ್ಟ ಹೇಳಿಕ್ ನಾ ಬಯಸ್ತೀನಿ. ಇಲ್ಲ ಇಲ್ರಿ, ಯಾವುದೇ ಟ್ರಾಫಿಕ್ ಬಗ್ಗೆ ನಮ್ಗೆ ಯಾವುದೇ ತರನಾದಂತ ತೊಂದರೆ ಇಲ್ಲ. ಆಮೇಲೆ ಏನೈತಿ, ನಮಗ್ ಪೊಲೀಸರ ಸಹಕಾರ ಬಾಳ ಐತಿ. ಟ್ರಾಫಿಕ್ ಏನೂ ತೊಂದರೆ ಇಲ್ಲ, ಆಟೋದವ್ರದ್ದು ಏನೂ ತೊಂದರೆ ಇಲ್ಲ. ಅವ್ರು ಸ್ವಲ್ಪ ಚೀಟಿ ಹೊಡೆಯನ ಪೊಲೀಸರು ಮಾತು ಕೇಳಿ ಹೋಗ್ತಾರ ಅಷ್ಟೇ, ಮತ್ತೇನಿಲ್ಲ ನಮಗ್. ಏನ್ ಸರ್, MG ಚಪ್ಪರ್ ಬಂದ್.
ಇಲ್ಲಿ ಯಾವ್ದು ತೊಂದರೆ ಇಲ್ಲ. ಇಲ್ಲಿ ಇದು ಬಸ್ ನಿಲ್ದಾಣ ಇಲ್ಲಿ ಮಾಡಿದಕ್ಕ. ಮತ್ತು ಏನೈತಿ, ಆಟೋದವರು ಎಲ್ಲ ತೊಂದರೆ ಮಾಡೋದಕ್ಕ ಅಲ್ಲಿ ಪೊಲೀಸರು ಸತತವಾಗಿ ಇರ್ತಾರ ಅಲ್ಲಿ. ಆ ನಂತರ ನಮ್ಮ ಸಂಚಾರಿ ನಿಯಂತ್ರಕರು ಕಾಯಂ ಇರ್ತಾರ ಅವರು. ಯಾವ್ದು ತೊಂದರೆ ಇಲ್ಲ. ಇಲ್ಲಿ ಮತ್ತು ಪ್ರಯಾಣಿಕರಿಗೆ ಏನೈತಿ ಚಲೋ ಅನುಕೂಲ ಆಗೈತಿ. ಯಾಕಂದ್ರೆ ಇಲ್ಲಿ ಮಾರ್ಕೆಟ್ ಸಮೀಪ ಆಗ್ತದ.
ಮಾರ್ಕೆಟ್ ಲೈನ್ ನಿಮ್ಗೇನು ತೊಂದರೆ ಆಗಿಲ್ಲ?
ಹಾ ಹಾ.
ಮಾರ್ಕೆಟ್ ಲೈನ್ ಡ್ರಾಯಿಂಗ್ ಮಾಡಕ್ಕೆ ತೊಂದರೆ ಆಗಿಲ್ಲ?
ಇಲ್ಲ ಇಲ್ಲ, ಏನ್ ತೊಂದರೆ ಇಲ್ಲ. ಅವರೆಲ್ಲ ಪೊಲೀಸರೆಲ್ಲ ಇದು ಮಾಡ್ತಾರ, ಸಹಕಾರ ಮಾಡ್ತಾರ. ಆ ನಂತರ ನಮ್ಮ ಸಂಚಾರಿ ನಿಯಂತ್ರಕರು ಇರ್ತಾರ.
ನಮ್ಮ ಹೆಸರು ಸರ್?
YB ಅಕ್ಕಿ ಅಂತ ಹೇಳಿ.
ಬಹಳ ಅನುಕೂಲ ಆಗಿದೆ. ಸೀನಿಯರಿಗೆ ಆಮೇಲೆ ಎಲ್ಲ ಮಹಿಳೆಯರಿಗೆ ಬಹಳ ಅನುಕೂಲ ಆಗಿದೆ ಈ ಬಸ್ ಸ್ಟ್ಯಾಂಡ್.
ಎಲ್ಲಾಗಿದೆ ಬಸ್?
ಇದು ಗಾಂಚು.
ನಿಮ್ಗೇನು ಟ್ರಾಫಿಕ್ ಅದು ಇದು ತೊಂದರೆ ಏನು?
ಟ್ರಾಫಿಕ್ ಇದ್ರು ಪರವಾಗಿಲ್ಲ ಸರ್, ಎಲ್ಲರಿಗೆ ಸಾರ್ವಜನಿಕರ ತುಂಬಾ ಒಳ್ಳೆ ಒಳ್ಳೆ ಆಗಿದೆ ಇದು. ಸರ್, ನನ್ನ ಹೆಸರು ರಾಮ್ ರಾಮ್ ಅಂತ. ನಾನು ಹಾಸನಲ್ಲಿದೆ, ಬಟ್ ಇದು ಮಾಡಿದ್ದು ಬಹಳ ಒಳ್ಳೇದು. ನಮ್ DC ಸಾಹೇಬರಿಗೆ ಬಹಳ ಒಳ್ಳೆ ಮಾಡಿದಾರೆ ಕೆಲಸ ಇದು.
ಸ್ಟಾಪ್ ಮಾಡೋದ್ರಿಂದ ನಮಗೆ ತುಂಬಾ ಅನುಕೂಲ ಆಗಿದೆ. ಯಾಕಂದ್ರೆ ಇಲ್ಲಿ ಸಾರಿಗೆ ನಿಯಂತ್ರಕರು ಕೂಡ ಅನುಕೂಲ ಆಗಿದೆ. ಒಂದೇ ಸ್ಟಾಪ್ ಇದ್ರೆ ನಮಗೆ ತುಂಬಾ ಅನುಕೂಲ ಆಗಿದೆ. ಆಮೇಲೆ ಹಿರಿಯ ನಾಗರಿಕರು, ಆಮೇಲೆ ಇವು ಹೆಣ್ಮಕ್ಳು ಕೂಸುಗಳು ತಗೊಂಡು ಬಂದಿರ್ತಾರಲ್ಲ, ಒಂದೇ ಕಡೆ ಇಳಿದ್ರೆ ಅವರಿಗೆ ಇಳಿಲಿಕ್ಕೆ, ಹೋಗ್ಲಿಕ್ಕೆ, ಬಜಾರ್ ಮಾಡ್ಕೊಂಡ್ ಬರ್ಲಿಕ್ಕೆ ತುಂಬಾ ಅನುಕೂಲ ಆಗತ್ತೆ. ಯಾವುದೂ ತೊಂದರೆ ಆಗಿಲ್ಲ. ಎರಡು ಸ್ಟಾಪ್ ಆಗೋದ್ರಿಂದ ಏನಾಗತ್ತೆ ರೀ, ಅಲ್ಲಿರೋರ್ಗು ಇಲ್ಲಿರೋರ್ಗು ತೊಂದರೆ ಆಗತ್ತೆ. ಅಲ್ಲಿರೋರು ಏನಿದೆ ಇಲ್ಲೇ ಬರ್ಬೇಕಾಗತ್ತೆ. ಅದಕ್ಕಾಗಿ ಅಲ್ಲಿ ಸ್ಟಾಪ್, ಇಲ್ಲಿ ಸ್ಟಾಪ್, ಎರಡೇ ಸ್ಟಾಪ್ ಮಾಡೋದಕ್ಕಿಂತ ಈ ಒಂದ್ ಸ್ಟಾಪ್ ಮಾಡೋದು ಬೆಟರ್ ಅಂತ ನನ್ನ ಅನಿಸಿಕೆ.
ಅಂದ್ರೆ ಟ್ರಾಫಿಕ್ ದವರು ಎಲ್ಲ ಕ್ಲಿಯರ್ ಮಾಡಿ ಕೊಟ್ಟಾರ, ಏನ್ ಟ್ರಾಫಿಕ್
ಆ ಕ್ಲಿಯರ್ ಆಗತ್ತೆ, ಕ್ಲಿಯರ್ ಮಾಡ್ತಾರೆ. ಆಟೋದವರು ಯಾವ ತೊಂದರೆ ಇಲ್ಲ. ಯಾವ ತೊಂದರೆ ಬಂದ್ರು ಸಹಿತ ನಾವು ಸ್ವಲ್ಪ ಸ್ವಲ್ಪ ಸರಿತಾರೆ ಅವರು. ಅಷ್ಟೇ, ತುಂಬಾ ಏನ್ ತೊಂದರೆ ಮಾಡಂಗಿಲ್ಲ.
ಏನ್ ಬಸ್ ಸ್ಟಾಪ್ ಆಗಿದೆ, ಒಳ್ಳೇದಕ್ಕಾಗಿದೆ.
ಒಳ್ಳೇದು, ಒಳ್ಳೇದಾಗೈತೆ. ಎಲ್ಲರಿಗೂ ಜನರಿಗೆ ಅನುಕೂಲ ಆಗೈತೆ.
ಪೊಲೀಸರು ಚಲೋ ಮಾಡ್ಯಾರ ಇದ್ರೊಳಗ.
ಮಾಡ್ಯಾರ, ಮಾಡಿ. ಅವ್ರು ನೋಡಿದ್ರೆ ಯಾವ ಆಟೋಗಳು ನಿಂದ್ರಂಗಿಲ್ಲ ಸರ್, ಅವ್ರು ತೆಗಿಸ್ತಾರ್ರಿ. ಮತ್ತೆ ನಾವ್ ಹೇಳಿದ್ರೆ ಯಾರು ಹಂಗ ಇದು ಮಾಡಂಗಿಲ್ಲ, ಸ್ವಲ್ಪ ಸರಿ ಸರಿತಾರೆ.
ಹೆಚ್ಚಾನೆಚ್ಚು ನಗರ ಯಾರು ಇರ್ತಾರೆ ಇಲ್ಲಿ?
ಎಲ್ಲಿ ರೀ?
ಇಲ್ಲಿ.
ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅದಾವ್ರಿ. ಇವ್ರು ಇರ್ತಾರ್ರಿ, ಇನ್ನೊಬ್ರು ಇರ್ತಾರ್ರಿ. ಯಾವ ಹೆಸರು ಏನ್ರಿ, ಗುನ್ನಾಪುರ ಇರ್ತಾರ್ರಿ.
ತಮ್ಮ ಹೆಸರು ಸರ್?
ನಾವು MS ನಿರ್ವಾಹಕರು, 3 ನಂಬರ್ ಡಿಪೋ.
ನೀವು ಬಸ್ ಸ್ಟಾಪ್ ಮಾಡ್ಯಾರ, ನಿಮ್ಗೆ ಹೆಂಗ್ ಅನಿಸ್ತದ?
ಇಲ್ಲಿ ಒಳ್ಳೇದಾಗೈತ್ರಿ. ಇಲ್ಲಿ ಬಸ್ ಸ್ಟಾಪ್ ಮಾಡಿದಕ್ಕ ಎಲ್ಲರಿಗೂ ಅನುಕೂಲ ಆಗೈತಿ. ಇದು ಬಸ್ ಸ್ಟಾಪ್ ಮಾಡಿದ ನಮಗೂ ಅನುಕೂಲ ಆಗೈತಿ, ಪ್ಯಾಸೆಂಜರ್ ಅಂತೂ ತುಂಬಾ ಅನುಕೂಲ ಆಗೈತ್ರಿ. ಇದರಿಂದ ಇಲ್ಲಿ ಅಲ್ಲಿ ಬಹಳ ದೂರ ಆಗ್ತಿತ್ತು, ಮಂದಿಗೆ ಹೋಗಾಕ ಬರಾಕ್ ಬಹಳ ತೊಂದರೆ ಆಗ್ತಿತ್ತು. ಹಿರಿಯರು ಎಲ್ಲ ವಯಸ್ಸಾದವರಿಗೆ ಎಲ್ಲರಿಗೂ ಬಹಳ ತೊಂದರೆ ಆಗ್ತಿತ್ತು. ಇಲ್ಲಿ ಸ್ವಲ್ಪ ಬಹಳ ಅನುಕೂಲ ಆಗಿದೆ ಇಲ್ಲಿ ಮಾಡಿದೋಸ್ಕರ.
ಅದು ಒಳ್ಳೇದಾಗಿದೆ.
ಒಳ್ಳೇದಾಗಿದೆ, ಬಹಳ ಒಳ್ಳೇದಾಗಿದೆ.
ಟ್ರಾಫಿಕ್ ಬಗ್ಗೆ ಏನ್ ಪ್ರಾಬ್ಲಮ್ ಇಲ್ಲ?
ಏನಿಲ್ಲ, ಏನಿಲ್ಲ. ಅದ್ ಪ್ರಯಾಣಿಕರಿಗೆ ಒಯ್ಲಕ್ಕೆ ಬಹಳ ಅನುಕೂಲ ಆಗೈತ್ರಿ ಇಲ್ಲಿ. ಅಲ್ಲಿ ಸ್ವಲ್ಪ ತೊಂದರೆ ಆಗ್ತಿತ್ತು.
ಯಾವ ಏರಿಯಾ? ಏರಿಯಾ ಯಾವುದು?
ಇದು ಗಾಂಧಿ ಚೌಕ್ ಸರ್.
ತಮ್ಮ ಹೆಸರು?
ನನ್ನ ಹೆಸರು ನೂರ್ ಅಹಮದ್ ಸೌದಾಗರ್ ಅಂತೇಳಿ, ನಿರ್ವಾಹಕ KSRTC 3 number depot.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.